ನಮಸ್ತೆ. ಈಗ ಪ್ರಸ್ತುತವಾಗಿ ಬಹಳ ಚರ್ಚೆಯಲ್ಲಿರುವಂಥದ್ದು ಸೈಬರ್ ಕ್ರೈಮ್ ಅಥವಾ ನಾವು ಸೈಬರ್ ಫ್ರಾಡ್ ಅಂತ ಹೇಳ್ತೀವಿ. ಸೊ ಇವೆರಡು ಬೇರೆ ಬೇರೆ ಟರ್ಮಿನಾಲಜಿ. ಸೈಬರ್ ಕ್ರೈಮ್ ಅಂದರೆ ಅದರಲ್ಲಿ ಬಹಳಷ್ಟು ಅಂಶಗಳಿರುತ್ತೆ, ಅದು ವೈಡ್ ಆಗಿದೆ, ಆ ಟರ್ಮಿನಾಲಜಿ ವೈಡ್ ಆಗಿದೆ. ವೆರಾಸ್ ಸೈಬರ್ ಫ್ರಾಡ್ ಅನ್ನೋದು it is only related to fraudulent aspect which is in financial nature. So cyber ಕ್ರೈಮಲ್ಲಿ ಆಗುವಂತಹ ಫೈನಾನ್ಷಿಯಲ್ ಆಸ್ಪೆಕ್ಟ್ ಇದ್ದರೆ ಅದಕ್ಕೆ ನಾವು ಸೈಬರ್ ಫ್ರಾಡ್ ಅಂತ ಹೇಳ್ತೀವಿ. ಸೈಬರ್ ಕ್ರೈಮು ಯಾವುದೆಲ್ಲ ಇನ್ವಾಲ್ವ್ ಆಗ್ತದೆ ಅದಕ್ಕೆ ವೈಡ್ ಆಸ್ಪೆಕ್ಟ್ ಇದೆ. For example, somebody making a profile, their profile, and from their profile they are harassing somebody. Okay, so ಆ ನೇಚರ್ ಇರುವಂಥದ್ದು ಸೈಬರ್ ಕ್ರೈಮಲ್ಲಿ ಇನ್ವಾಲ್ವ್ ಆಗುತ್ತೆ. Whereas it will not be involved in the cyber fraud until unless it is in financial nature. Amount ಅಥವಾ ಹಣಕಾಸು ವಿಷಯ ಇರಬೇಕು, ಅವಾಗ ಅದು ಮಾತ್ರ ಅದು ಸೈಬರ್ ಫ್ರಾಡ್ನಲ್ಲಿ ಕ್ಯಾಟಗರಿಯಲ್ಲಿ ಬರುತ್ತೆ. ಸೊ ಈಗ ಹೇಗೆ ಈಗ ಪ್ರಸ್ತುತವಾಗಿ ನಡೀತಿರುವಂಥದ್ದು ಏನು ಅಂದರೆ, ಯಾರೋ ಒಬ್ಬರು ನಿಮ್ಮ ಫ್ರೆಂಡ್ ಪ್ರೊಫೈಲ್ನ ಅದೇ ಥರ ಇರುವಂಥ ಒಂದು ಪ್ರೊಫೈಲ್ನ ಒಂದು ಕ್ರಿಯೇಟ್ ಮಾಡ್ತಾರೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನನಗಿಷ್ಟು ಅಮೌಂಟ್ ಬೇಕು, ಅರ್ಜೆಂಟು, ಬೇಗ ಹಾಕು ಅಂತ ಹೇಳ್ತಾರೆ. ಸೊ ನೀವು ಹಾಕ್ತೀರಾ. ಸೊ ಏನು ಮಾಡಬೇಕು ನೀವು ಇಂಥ ಸಿಚುವೇಷನಲ್ಲಿ ಅಂದರೆ, precaution is always better than cure. So ನಿಮ್ಮನ್ನು ನೀವು ರಕ್ಷಿಸ್ಕೋಬೇಕು ಅಂದರೆ you have to be very very vigilant. So ಯಾರು ನಿಮ್ಮ ಫ್ರೆಂಡ್ ನಿಮಗೆ ದುಡ್ಡು ಕೇಳಿದ್ರೆ is it ಹೀ ಅಂತ ಹೇಳಿ ಅವ್ರ ಪ್ರೊಫೈಲಿಗೆ ಹೋಗ್ಬಿಟ್ಟು ಕಂಪ್ಲೀಟ್ ನೀವು ಚೆಕ್ ಮಾಡಬೇಕಾಗುತ್ತೆ. ಆಮೇಲೆ you have to make the financial transaction ಯಾರಿಗೆ ಮಾಡೋದಾದರೂ. ಸೊ ಅದು ಮಾಡಲಿಲ್ಲ ಅಂದಾಗ ಏನಾಗುತ್ತೆ, ನೀವು you will get into a financial fraud aspect. So ನೀವು ನಿಮ್ಮನ್ನು ನೀವೇ ತೊಂದರೆಯಲ್ಲಿ ಸಿಗಾಕ್ಸ್ಕೊಳ್ತೀರಾ, ನಿಮ್ಮ ಅಮೌಂಟ್ ಕಳ್ಕೊಳ್ಳುವಂತಹ ಬಹಳ ಸಾಧ್ಯತೆಗಳಿರುತ್ತದೆ. ಸೊ ಈಗೇನೋ ನೀವು ವಿಜಿಲೆಂಟ್ ಆಗಿದ್ರಿ, ಆದ್ರೂ ಹೇಗೋ ಫ್ರಾಡುಲೆಂಟ್ ಆಸ್ಪೆಕ್ಟ್ ಆಗೋಯ್ತು. ಅವಾಗ ನೀವು ಏನು ಮಾಡಬೇಕು ಅಂದರೆ, so there is an helpline number. So ಇದು ಆಗಿದ ತಕ್ಷಣ there is an helpline number called 1930. And ಇಲ್ಲಿ ಟೈಮ್ is the essence. ನಾವೇನು ಹೇಳ್ತೀವಿ ಅಂದರೆ ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಸೊ ಯಾವುದೇ ರೀತಿಯಾದಂಥ ಕ್ರೈಮ್ ಆದರೆ golden hour is 1 hour. So 1 hour ಇದೆ ಅಂತೇಳಿ ನೀವು ಫ್ರೀ ಆಗಿರಬೇಡಿ. ಸೊ ಆದಷ್ಟು ಬೇಗ, ಸೊ ನಿಮಗೆ ಇಮಿಡಿಯೇಟಾಗಿ ಗೊತ್ತಾಗಿದ ತಕ್ಷಣ, ನಂಗೆ ನನ್ನ ಹತ್ರ ನನ್ನ ನನ್ನ ಜೊತೆ ಫ್ರಾಡ್ ಆಗಿದೆ ಅಂತ ಹೇಳಿ ಗೊತ್ತಾಗಿದ ತಕ್ಷಣ ಇಮಿಡಿಯೇಟಾಗಿ ನೀವು 1930ಕ್ಕೆ ಕಾಲ್ ಮಾಡಿ and you report an incident. ಹಿಂಗಾಯಿತು ಹಿಂಗಾಯಿತು ಅಂತ ರಿಪೋರ್ಟ್ ಮಾಡಿ, ಕಾಲ್ ಮಾಡಿ ಒಂದು ರಿಪೋರ್ಟ್ ಮಾಡಿ. 1930 is helpline number. And second thing what you have to do is National Cyber Crime Reporting Portal ಅಂತ ಇದೆ. ಸೊ ಅದನ್ನು ನೀವು website, that's a portal actually, ಅದನ್ನು ನೀವು ಗೂಗಲ್ ನೋಡಿದ್ರೆ ಅದು ಬರುತ್ತೆ. ಸೊ ಅಲ್ಲಿ ನೀವು ನಿಮ್ಮನ್ನು ನೀವೇ ರಿಜಿಸ್ಟರ್ ಮಾಡಿ, ನ್ಯೂ ಯೂಸರ್ ಅಂತ ಇದ್ದರೆ ರಿಜಿಸ್ಟರ್ ಮಾಡಿ. ಸೊ ಅಲ್ಲಿಂದ ನೀವು you have to report ಅದನ್ನು. ಅದಕ್ಕೆ ಸುಮಾರು ನಿಮ್ಮದು ವೋಟರ್ ID ಆಗಿರ್ಬೋದು ಅಥವಾ ನಿಮ್ಮ ಗೌರ್ಮೆಂಟ್ ID ನಿಮ್ಮ ಜೊತೆ ನಿಮ್ಮದು ಫೋನಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ, PDF ಮಾಡಿ ಇಟ್ಕೊಳ್ಳಿ. So you have to upload all those things. ಆಮೇಲೆ ನೀವು ಮಾಡುವಂಥ ಟ್ರಾನ್ಸಾಕ್ಷನ್ಗೆ ಎವಿಡೆನ್ಸ್ ಆಗಿ ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. So all these things are required to register in that portal. So ಅದು ಮಾಡಬೇಕಾಗತ್ತೆ. ಅದೆಲ್ಲ ರಿಜಿಸ್ಟರ್ ಮಾಡಿ ಅವೆಲ್ಲ ಇನ್ಫಾರ್ಮೇಷನ್ ಎಲ್ಲ ನೀವು ಪೋರ್ಟಲ್ ಹಾಕಿದ್ಮೇಲೆ immediately you have to contact your local jurisdictional police. So ನೀವು ಫಿಸಿಕಲ್ ಆಗಿ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗಿ you report the incident, ಹಿಂಗಾಗಿದೆ ಅಂತೇಳಿ ಒಂದು ಕಂಪ್ಲೇಂಟ್ ಬರೆದು ಕೊಡಿ. There is something called as CEN police, that is the cyber economic narcotic wing ಅಂತೇವೆ. So they are designated for this job. ಈ ಕೆಲಸ ಮಾಡಲಿಕ್ಕೆ ಅಂತಲೇ ಅವ್ರದ್ದು ಮೇಜರ್ ಕೆಲಸ ಇರುತ್ತೆ. ಸೊ ಅಲ್ಲಿನೂ ನೀವು ನಿಮ್ಮ ಕಂಪ್ಲೇಂಟ್ನ ದರ್ಜ್ ಮಾಡ್ಬೋದು. And this is all about cyber crime. So ಈ ಮೂರು ಆಸ್ಪೆಕ್ಟ್ ನೀವು ಮಾಡಿದ್ರೆ ನಿಮ್ಮ ಅಮೌಂಟ್ ಅಥವಾ ನೀವು ಕಳ್ಕೊಂಡಿರುವಂತಹ ಅಮೌಂಟ್ ನಿಮಗೆ ವಾಪಸ್ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಾಂದರೆ you be putting yourself into a lot of trouble. So ಹಾಗಾಗಿ ಇದೆಲ್ಲ ಮಾಡಬೇಕಾಗತ್ತೆ. And precaution is better than cure. Try to be vigilant. And that's all for today. And thank you so much. Have a great day.